ಧೋನಿ ಪಡೆಗೆ ಸತತ ಐದು ಸೋಲು ನಂತರ ಒಂದು ಗೆಲುವು ಬಂದಿದೆ ಗಾಯ್ಸ್. ಸೊ ನಿನ್ನೆ ಮ್ಯಾಚ್ ಬಗ್ಗೆ ಕಂಪ್ಲೀಟ್ ಆಗಿ ಮಾತಾಡ್ಕೊಂಡ್ ಬರೋಣ ಬನ್ನಿ. Hi guys, welcome back to Prasannadhanush YouTube channel. ಇನ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋ ಅಂತ ಹೇಳ್ತಾ ಬನ್ನಿ ಇವಾಗ ನಿನ್ನೆ ಮ್ಯಾಚ್ ಬಗ್ಗೆ ಡಿಸ್ಕಸ್ ಮಾಡ್ಕೊಂಬರೋಣ.
ಧೋನಿಗೆ ಒಂದು ಲಕ್ ಅನ್ನೋದಿತ್ತು ಗುರು ನಿನ್ನೆ. ಆಕ್ಚುಲಿ ಮ್ಯಾಚ್ನ ಗೆಲ್ಲೇಬೇಕು ಅಂತ ಇತ್ತು, ಗೆದ್ರು.
ಎಸ್,
ಅಂಡ್ ಇವನ್ ಇನ್ನೊಂದೇನಪ್ಪ ಅಂತಂದ್ರೆ ನಿನ್ನೆ ಎಷ್ಟು ಬೋರ್ ಹೊಡಿಸ್ಬಿಟ್ರು ಅಂತಂದ್ರೆ ಈಸಿಯಾಗಿ ಗೆಲ್ಲುವಂತ ಮ್ಯಾಚ್ನ ಲಾಸ್ಟ್ ವರೆಗೂ ತಗೊಂಡೋದ್ರು.
ಫಸ್ಟ್ ಇನ್ನಿಂಗ್ಸು ಬೋರ್ ಆಯಿತು, ಎರಡನೇ ಇನ್ನಿಂಗ್ಸು ಬೋರ್ ಆಯಿತು.
ಹೌದು,
ಸೊ ಎಲ್ಲೋ ಒಂದು ಕಡೆ ಲಾಸ್ಟಲ್ಲಿ ಮಾತ್ರ ಸ್ವಲ್ಪ ಥ್ರಿಲ್ಲಿಂಗ್ ಬಂತು ಅಂತಲೇ ಹೇಳ್ಬೋದು ಗೈಸ್.
ಎಕ್ಸಾಕ್ಟ್ಲಿ. ಅಂದ್ರೆ ಇವ್ರದ್ದು ಅಷ್ಟೇ, ರಿಷಬ್ ಪಂತ್ ಇನ್ನಿಂಗ್ಸು ನಿನ್ನೆ ಫಸ್ಟ್ ಟೈಮು ಫಿಫ್ಟಿ ಪ್ಲಸ್ನ ಸ್ಕೋರ್ ಮಾಡಿದ್ರು. ಅಂಡ್ ಇವನ್ ನಿನ್ನೆ ಓನರ್ ಬಂದಿರೋ ಗುರು, ನಾನು ನೋಡ್ತಾ ಇದ್ರು
ಏನು ಪ್ರಯೋಜನ ಆಗ್ಲಿಲ್ವಲ್ಲ, ಐವತ್ತು ಬಂದ್ರೇನೋ ಅರವತ್ತು ಬಂದ್ರೇನೋ ಸೋತ್ರಲ್ಲ ಮ್ಯಾಚು.
ಮ್ಯಾಚ್ನ ಸೋತ್ರು. ಹೌದು, ಆಕ್ಚುಲಿ ಹೇಳ್ಬೇಕು ಅಂದ್ರೆ ರಿಷಬ್ ಪಂತ್ ಕ್ಯಾಪ್ಟನ್ಸಿ ಕ್ರೆಡಿಟ್ ಕೊಡಬೇಕು. ನಿನ್ನೆ ಮ್ಯಾಚಲ್ಲಿ ಆಕ್ಚುಲಿ ಒಂದು ಹದಿನೈದು ಹದಿನಾರು ಓವರ್ವರೆಗೂ ತೊಗೊಂಡೋಗಕ್ಕೆ ಮೇನ್ ರೀಸನ್ ಇದ್ದಿದ್ದೆ ರಿಷಬ್ ಪಂತ್ ಅವರು ಅಂತ ಹೇಳ್ತೀನಿ.
ಹ್ಞೂ ಬಂತು.
ಯಾಕಂದ್ರೆ ಒಂದು ಕಡೆ ಓಪನಿಂಗ್ ಪಾರ್ಟ್ನರ್ಶಿಪ್ ಸಖತ್ತಾಗಿ ಬರುತ್ತೆ, ಫಿಫ್ಟಿ ರನ್ಸ್ನ ಸ್ಕೋರ್ ಮಾಡ್ತಾರೆ.
ಹ್ಞೂ
ಪವರ್ ಪ್ಲೇಯಲ್ಲೇ ಫಸ್ಟ್ ಟೈಮ್ ಈ ಹಿಸ್ಟ್ರಿಲಿ ಇವ್ರದ್ದು ಫಿಫ್ಟಿ ಪ್ಲಸ್ ಸ್ಕೋರ್ ಬಂದಿದ್ದು.
ಹೌದು,
ಆ್ಯಂಡ್ ಇನ್ನೊಂದೇನಪ್ಪ ಅಂತಂದರೆ ಮತ್ತೆ ಇವರು ಪದೇ ಪದೇ ಸಿಕ್ಸ್ ಹೊಡಿಯೋದಕ್ಕೆ ಎಡುತ್ತಾ ಇದ್ದಾರೆ. ನಂಗೆ ಅರ್ಥ ಆಗ್ತಾರೆ ಇವ್ರಿಗೆ ಸಿಕ್ಸ್ ಹೊಡಿಯೋಕ್ಕೆ ಬರಲ್ವಾ, ಇಲ್ಲಾಂದ್ರೆ ಇಂಟೆಂಟೇ ಅವರು ಹೇಳ್ಕೊಟ್ಬಿಟ್ಟಿದ್ರ ಫಿಲ್ಮಿಂಗ್ ಕೋಚು.
ಅಲ್ಲಿ ನಿಕೋಲಸ್ ಪುರ ನೋಡಿ ಕಲ್ತ್ಕೋಬೇಕಪ್ಪ ಅವರು.
ಪಾಪ ಮನುಷ್ಯ ನೆನ್ನೆ ಬೇಗ ಔಟ್ ಆದ್ರು ಬಿಡಿ. ಅದು ಹೇಳ್ಬೇಕು ಅಂತಂದ್ರೆ unfortunate L B W, but bowl ಸಖತ್ತಾಗಿ ಟರ್ನ್ ಆಗ್ತಾ ಇದ್ದು ಫಾಸ್ಟ್ ಸ್ಟಾರ್ಟಿಂಗಲ್ಲಿ.
ಹಾಂ ಹ್ಞೂ
ಆ್ಯಕ್ಚುಲಿ ನೆನ್ನೆ ನೋಡಿ ಎಂಥ ಲಕ್ ಇತ್ತು ಅಂತಂದ್ರೆ ಮೊದಲನೇದಾಗಿ ಟಾಸ್ ಗೆದ್ದು ಚೇಸಿಂಗ್ನ ತಗೊಂತಾರೆ. ಧೋನಿ ಅವರು ಅಲ್ಲೇ ಕ್ಲಿಯರ್ ಕಟ್ಟಾಗಿ ಹೇಳ್ತಾರೆ. ಆ್ಯಕ್ಚುಲಿ ಹೇಳ್ಬೇಕು ಅಂತಂದ್ರೆ ನಾವು ಚೇಸ್ ಯಾಕೆ ಮಾಡ್ತಾ ಇದೀವಿ ಅಂದ್ರೆ ಡ್ಯೂ ಅನ್ನೋದು ಫ್ಯಾಕ್ಟರ್ ಆಗುತ್ತೆ, ಆ್ಯಂಡ್ ಪ್ಲಸ್ ಅದಲ್ಲದೆ ಬಾಲ್ ಹೋಗ್ತಾ ಹೋಗ್ತಾ ಈಸಿ ಆಗುತ್ತೆ ಅಂತ ಹೇಳಿದ್ರು.
ಆ್ಯಕ್ಚುಲಿ ನೆನ್ನೆ ಮ್ಯಾಚಲ್ಲಿ ಡ್ಯೂ ಬಂತು. ಸೊ ಬಾಲ್ನು ಕೂಡ ಚೇಂಜ್ ಮಾಡ್ತಾರೆ ಲಾಸ್ಟ್ ಕೊನೆ ಹದಿನಾರನೇ ಓವರಲ್ಲಿ.
ಬಟ್ ಅಲ್ಲಿ ತಪ್ಪೇನು ಮಾಡಿದ್ರಪ್ಪ ಅಂತಂದ್ರೆ ಮುಂಬೈ ಇಂಡಿಯನ್ಸ್ ಅವರು ಬಾಲ್ನ ಚೇಂಜ್ ಮಾಡಿದ ತಕ್ಷಣ ಇದೇ ರೀತಿ ಸೇಮ್ ಸಿನಾರಿಯೋ ಇತ್ತು. ಬಾಲ್ ಚೇಂಜ್ ಮಾಡಿದಾಗ ಸ್ಪಿನ್ನರ್ಗೆ ಕೊಡ್ತಾರೆ, ಬಟ್ ಇಲ್ಲಿ ಹೆಲ್ಪ್ ಆಗಲ್ಲ ಫೇಸರ್ಗಳಿಗೆ ಹೊಸ ಬಾಲ್ ಬಂತು ಅಂತಂದ್ರೆ.
ಹೌದು, ಫೇಸರ್ಗಳಿಗೆ ಹೆಲ್ಪ್ ಆಗಲ್ಲ ಅದು.
ಸೊ ಇದು ಫೇಸರ್ಗೆ ಲೈಕ್ ಫಸ್ಟ್ ಶಾರ್ದುಲ್ ಠಾಕೂರ್ ಮಾಡ್ತಾರೆ, ಅದಾದ್ಮೇಲೆ ಅವೇಶ್ ಖಾನ್ ಮಾಡ್ತಾರೆ, ಅವರು ಕೂಡ ರನ್ಸ್ ಅಂದ್ರೆ ಒಂದು ಲೆವೆಲ್ಗೆ ಇಟ್ಕೊಂಡಿರ್ತಾರೆ, ಹದಿನೆಂಟನೇ ಓವರ್ವರೆಗೂ ಇಟ್ಕೊಂಡಿರ್ತಾರೆ. ಬಟ್ ಹತ್ತೊಂಬತ್ತನೇ ಓವರಲ್ಲಿ ಧೋನಿ ಅವ್ರು ಬಂದು ಎರಡು ಸಿಕ್ಸ್ ಎರಡು ಫೋರ್ ಹೊಡಿತಾರೆ ಆ್ಯಕ್ಚುಲಿ.
ಎಸ್, ಇಲ್ಲ ಆ್ಯಕ್ಚುಲಿ ಫಸ್ಟು ಟಾಸ್ ಕಡೆ ಗಮನ ಕೊಡೋಣ.
ಸೊ
ಸೊ ಟಾಸ್ ಗೆದ್ದ ಸಿ ಎಸ್ ಕೆ ಈ ಕಡೆ ಚು ಏನೋ ಬೌಲಿಂಗ್ನ ಆಯ್ಕೆ ಮಾಡ್ಕೊತಾರೆ. ಆ್ಯಂಡ್ ಬ್ಯಾಟಿಂಗ್ ಬಂದಂಥ ಮೈಕ್ರಮ್ ಅವರು ಮತ್ತು ಮಿಚೆಲ್ ಮಾರ್ಷ್ ಅವರು ಸ್ವಲ್ಪ ನಿಧಾನಗತಿಯಲ್ಲಿ ಆಡೋಕ್ಕೆ ಸ್ಟಾರ್ಟ್ ಮಾಡ್ಕೊತಾರೆ.
ಆ್ಯಕ್ಚುಲಿ ಹೇಳ್ಬೇಕು ಅಂತಂದ್ರೆ ಆಡಮ್ ಅಕ್ರಮ್ ಅವ್ರು ಬೇಗ ಔಟ್ ಆಗ್ತಾರೆ ಗೈಸ್. ಆ್ಯಕ್ಚುಲಿ ಅವ್ರು ಫಸ್ಟ್ ಓವರಲ್ಲೇ ಔಟ್ ಆಗ್ಬಿಡ್ತಾರೆ, ನಾಲ್ಕು ರನ್ ಹೊಡಿತಾರೆ, ಎಂಟು ರನ್ ಬರೋದು ಸಮಥಿಂಗ್ ಸ್ಕೋರಲ್ಲಿ ಫಸ್ಟ್ ಓವರಲ್ಲೇ ಒಂದು ಫೋರ್ ಹೊಡಿತಾರೆ.
ಹ್ಞೂ
ಬಟ್ ಅದಾದಮೇಲೆ ಫೋರ್ ಹೊಡಿಯೋಕೆ ಹೋಗಿ ಲಾಸ್ಟ್ ಬಾಲಲ್ಲಿ ಖಲೀಲ್ ಅಹಮದ್ ಅವರು ಹೊಡಿತಾರೆ ಆ್ಯಂಡ್ ಸಖತ್ತಾಗಿ ಕ್ಯಾಚ್ ಇಡ್ತಾರೆ ರಾಹುಲ್ ತ್ರಿಪಾಠಿ. ಆ್ಯಂಡ್ ಅದಾದಮೇಲೆ ನೆಕ್ಸ್ಟ್ ಬರುವಂಥ ಬ್ಯಾಟ್ಸ್ಮನ್ಸ್ಗಳು ಲೈಕ್ ಒಂದು ಸ್ವಲ್ಪ ಪಾರ್ಟ್ನರ್ಶಿಪ್ನ ಸ್ವಿಚ್ ಆನ್ ಮಾಡೋಣ ಅಂತ ಮಿಚೆಲ್ ಮಾರ್ಷ್ ಮತ್ತು ಇವರು ಆಡ್ತಾ ಇರ್ತಾರೆ, ಯಾರು ನಿಕೋಲಸ್ ಪುರಾನ್ ಅವರು.
ನಿಕ್ಲಾಸ್ ಪುರಾನ್
ಬಟ್ ನಿಕೋಲಸ್ ಪುರಾನ್ ಅವರು ಒಂದು ಎರಡು ಸಿಕ್ಸ್ ಹೊಡೆದ್ಬಿಟ್ಟು ಮತ್ತೆ ಔಟ್ ಆಯ್ತಾರೆ. ಸೊ ಅದಾಗಿದ ತಕ್ಷಣ ನೆಕ್ಸ್ಟ್ ಬರೋದು ರಿಷಬ್ ಪಂತ್ ಅವರ ಆಟ ಅಂತ ಹೇಳ್ಬೋದು. ರಿಷಬ್ ಪಂತ್ ಅವರು ಬದೋನಿದ್ ಏನ್ ಗುರು ಲಕ್ಕು ನಿನ್ನೆ, ನನಗಂತೂ ಲಿಟ್ರಲಿ ಶಾಕ್ ಆಗೋಯ್ತು.
ಈವನ್ ಬಡಾವಣಿ ಅವರು ಕೂಡ ಚೆನ್ನಾಗಿ ನಿನ್ನೆ ಕೈಗೂಡಿಸ್ತಾರೆ. ಮೂರ್ನ ಎರಡು ಮೂರು ಏನೋ ಲಕ್ ಬಂದ್ರೆ
ಮೂರು ಆಕ್ಚುಲಿ ಮೂರು ಲೈಫ್ ಸಿಕ್ಕಿತ್ತು. ಒಂದು ಬಂದು ಫಸ್ಟ್ ಏನಾಗುತ್ತೆ, ಆಕ್ಚುಲಿ ಕ್ಯಾಚ್ ಹಿಡಿತಾರೆ ಮಹಿ ಮಹೀಶ ಪತಿರಾಣಾಗ. ಆಕ್ಚುಲಿ ಹೇಳ್ಬೇಕು ಅಂತಂದ್ರೆ ಇದ್ರ ಮೇಲೆ ಬೌನ್ಸ್ ಎಲ್ಲ ಹೊಡಿತಾರೆ, ಕ್ಯಾಚ್ ಹಿಡಿತಾರೆ, ಅದು ನೋ ಬಾಲ್ ಆಗುತ್ತೆ.
ಅದು ನೋ ಬಾಲ್ ಆಗುತ್ತೆ.
ಓಕೆ, ಅದೊಂದು ಇದು ಸಿಕ್ತು. ಅದಾದ್ಮೇಲೆ ನೆಕ್ಸ್ಟ್ ಬಂದ್ಬಿಟ್ಟು ಎಲ್ ಬಿ ಡಬ್ಲ್ಯೂ ಅಪೀಲ್ ಆಗುತ್ತೆ. L B W actually clear out ಇತ್ತು, ಅದು ಜಡೇಜಾಗೇನೆ ಕ್ಲಿಯರ್ ಔಟ್ ಇತ್ತು. ಬಟ್ ಅದು ಗ್ಲೌಸ್ ಟಚ್ ಆಗ್ಬಿಡುತ್ತೆ, ಅದು ಕೂಡ ಆಕ್ಚುಲಿ ಮಿಸ್ ಆಯ್ತು,
ಹಾಂ, ಮಿಸ್ಫೀಲ್ಡ್ ಆಗುತ್ತೆ ಹೌದು, ಧೋನಿ ಅವ್ರು ಬಿಟ್ಬಿಡ್ತಾರೆ ಬಾಲ್, ಅಲ್ಲೂ ಲೈಫ್ ಬಂತು ಆ್ಯಕ್ಚುಲಿ.
ಅಲ್ಲೂ ಲೈಫ್ ಬರುತ್ತೆ. ಬಟ್ ಅದಾದ್ಮೇಲೆ ನೆಕ್ಸ್ಟ್ ಏನಪ್ಪಾ ಅಂತಂದ್ರೆ ಸ್ಟಂಪ್ಗೆ ಆಕ್ಚುಲಿ ಔಟ್ ಆಗುತ್ತೆ. ಸ್ಟಂಪ್ನು ಕೂಡ ಚೆಕ್ ಮಾಡಿಸ್ತಾರೆ ನಾನು ಅನ್ಕೊಂಡು ಇದು ಔಟ್ ಇಲ್ಲ ಅಂತ. ಬಟ್
ಸ್ವಲ್ಪ ವಿಕೆಟಿಂದ ಮುಂದೆ ಏನಾರು ಗ್ಲೌಸ್ ಇಟ್ಕೊಂಡಿದ್ರೆ ಅದು not out ಆಗೋದು.
ಹೌದು,
ಜಸ್ಟ್ ಮಿಸ್, ಒಂದು ಸ್ವಲ್ಪ ಇದರಲ್ಲಿ ಕೂಲ್ ಎಳೆಯೋ ಗ್ಯಾಪಲ್ಲಿ ಹಿಂದೆ ಇಟ್ಕೊಂಡಿದ್ರು ಅವರು, ಹಂಗಾಗಿ ಬಚಾವ್ ಆಗ್ತಾರೆ.
ಧೋನಿ ಅವರ ಧೋನಿ ಅವ್ರ ಮಿಸ್ಟೇಕ್ ಯೂಶಲಿ ಮಾಡಲ್ಲ, ಬಟ್ ಸಖತ್ತಾಗಿ ಆಯಿತು. ಒಟ್ಟಲ್ಲಿ ಆ್ಯಕ್ಚುಲಿ ಬೇಕು ಆಯುಷ್ ಬದೋನಿಗೆ ಅಷ್ಟೊಂದು ಚಾನ್ಸ್ ಇತ್ತು, ಆ ಮನುಷ್ಯ ಕನ್ವರ್ಟ್ ಮಾಡ್ಕೊಬೋದಾಯ್ತು ಆ್ಯಕ್ಚುಲಿ.
ಹೌದು.
ಬಟ್ ವಿಕೆಟ್ನಾಗ ಬೇಗ ಕೈ ಚೆಲ್ಲಿದ್ರು ಅಂತ ಅನಿಸ್ತು. ಸೊ ಒಟ್ಟಿನಲ್ಲಿ ಎರಡು ಓವರಲ್ಲಿ ಒಳ್ಳೆ ಡ್ರಾಮಾ ನಡೀತು ಗುರು. ವಿಕೆಟು ಇಲ್ಲ, ವಿಕೆಟು ಇಲ್ಲ, ವಿಕೆಟ್ ಆಯುಷ್ ಬದೋನಿಗೆ ನಾನು ಅನ್ಕೊಂಡೆ ಒಳ್ಳೆ ಲೈಫ್ ಸಿಕ್ತು, ಬಟ್ ಅದನ್ನ ಕನ್ವರ್ಟ್ ಮಾಡೋಕ್ಕಾಗಿಲ್ಲ.
ಹ್ಞೂ ಹೌದು.
ಬಟ್ ಅದಾದ್ಮೇಲೆ ರಿಷಬ್ ಪಂತದ ಗೇಮ್ ಅಂತಲೇ ಹೇಳ್ಬೋದು.
ಎಸ್,
ಸ್ವಲ್ಪ ಸ್ಲೋ ಸ್ಟಾರ್ಟ್ ಅಂದರೆ ಇವರು ಆ್ಯಕ್ಚುಲಿ ಹೇಳ್ಬೇಕು ಅಂದರೆ ಅಬ್ದುಲ್ ಸಮದ್ ಅವರು ಒಂದು ಕೆಮಿಯೋ ಮಾಡ್ತಾರೆ, ಬಟ್ ಅಲ್ಲಿ ರಿಷಬ್ ಪಂತ್ ಅವರು ಯೋಚನೆ ಮಾಡ್ತಾ ಇದ್ದಾರೆ, ಅವ್ರು ಕನೆಕ್ಟ್ ಮಾಡೋಕ್ಕಾಗಿಲ್ಲ.
ಸಮದ್.
ನೂರ ಎಂಬತ್ತು ಸಖತ್ತಾಗಿ ಬೌಲಿಂಗ್ ಮಾಡ್ತಾರೆ ಹದಿನೇಳನೇ ಓವರಲ್ಲಿ ಆ್ಯಕ್ಚುಲಿ.
ಹ್ಞೂ ಹೌದು, ಸಖತ್ ಬೌಲಿಂಗ್ ಹೌದು.
ಆ ಓವರಲ್ಲಿ ಆ್ಯಕ್ಚುಲಿ ಮ್ಯಾಚ್ ಕಂಪ್ಲೀಟ್ಲಿ ಟರ್ನ್ ಮಾಡಾಕ್ಬಿಟ್ರು. ಅನ್ಕೊಂಡಿದ್ದೆ ಒನ್ ನೈಂಟಿವರೆಗೂ ಬರುತ್ತೆ ಸ್ಕೋರು ಅಂತ ಅನ್ಕೊಂಡಿದ್ದೆ, ಬಟ್ ಅದನ್ನ ಒನ್ ಸಿಕ್ಸ್ಟಿಗೆ ಒನ್ ಸಿಕ್ಸ್ಟಿನೇ ದಾಟಲ್ಲ ಅಂತ ಅನ್ಕೊಂಡಿದ್ದೆ. ಬಟ್ ಅನ್ಫಾರ್ಚುನೇಟ್ಲಿ ರಿಷಬ್ ಪಂತ್ ಅವರು ಒಂದು ಸ್ವಲ್ಪ ಬಂದು ಸಿಕ್ಸು ಫೋರ್ ಹೊಡಿಯೋದ್ರಿಂದ ಆ ಒನ್ ಸಿಕ್ಸ್ಟಿ ಸೆವೆನ್ನ ಟಾರ್ಗೆಟ್ನ ಕೊಡ್ತಾರೆ ಆ್ಯಕ್ಚುಲಿ ಇಲ್ಲಿ.
ಈ ಟಾರ್ಗೆಟ್ನ ಚೇಸ್ ಮಾಡಕ್ಕೆ ಬಂದಂಥ ಸಿ ಎಸ್ ಕೆ ಬ್ಯಾಟರ್ಸ್ಗಳು ಸಖತ್ತಾಗಿ ಬ್ಯಾಟ್ಸ್ ಬ್ಯಾಟಿಂಗ್ ಆಡ್ತಾರೆ ಅಂತಲೇ ಹೇಳ್ಬೋದು.
ಅಂದರೆ ಪವರ್ ಪ್ಲೇಯಲ್ಲಿ ಏನು ಗುರು ಹೊಸ ಹುಡುಗ ಆ ರೀತಿ ಕನೆಕ್ಟ್ ಮಾಡ್ತಾರೆ. ಇವಾಗ ಒಂದು ಶಾರ್ಟ್ ನೋಡಿದ್ರೆ ಆ್ಯಕ್ಚುಲಿ ವಿರಾಟ್ ಕೊಹ್ಲಿ ನಂಗೆ ನೆನಪಾಗ್ಬಿಟ್ರು ಒಂದೇ ಸತಿಗೆ ಈ ಕಡೆ ಹೊಡೆಯೋದು. ಆಮೇಲೆ ಲೆಗ್ ಸೈಡ್ ಬಂದ ತಕ್ಷಣ ಫುಲ್ ಸ್ಟ್ರಾಂಗ್ ಇದ್ರ ಮನುಷ್ಯ.
ಹೌದು
ಆ್ಯಂಡ್ ಚೆನ್ನಾಗಿ ಬೌಲಿಂಗ್ ಬ್ಯಾಟಿಂಗ್ ಆಡಿದ್ರು ಅಂತ ಹೇಳ್ಬೋದು. ಪವ ಫಸ್ಟ್ ಟೈಮು ಆ್ಯಕ್ಚುಲಿ ಪವರ್ ಪ್ಲೇಯಲ್ಲಿ ಅವ್ರಿಗೆ ಫಿಫ್ಟಿ ಪ್ಲಸ್ ಸ್ಕೋರ್ನ ಬಂತು. ಸೊ ಬಟ್ ಅಲ್ಲಿ ಆ್ಯಕ್ಚುಲಿ ಬೇಗ ಔಟ್ ಆಗಿದ್ದಾರಪ್ಪ ಅಂತಂದರೆ ನನಗೆ ಹೊಸ ಹುಡುಗ ರಶೀದ್ ಅವ್ರ ಪಾಪ. ಆ್ಯಕ್ಚುಲಿ ಹೇಳ್ಬೇಕು ಅಂದರೆ ಅದು ಅಲ್ಲಿ ಶಾರ್ಟ್ ಇರಲಿಲ್ಲ ಆ್ಯಕ್ಚುಲಿ ಹೇಳ್ಬೇಕು ಅಂದರೆ ಅವೇಶ್ ಖಾನ್ಗೆ.
ಹೌದು.
ಅವೇಶ್ ಖಾನ್ ಏನೋ ಗೊತ್ತಿಲ್ಲ, ವಿಕೆಟ್ ಟೇಕರ್ ಬೌಲರ್ ಗುರು ಲಕ್ನೋದಲ್ಲಿ ಪರವಾಗಿ. ಲಕ್ನೋ ಫಸ್ಟ್ ಶಾರ್ದುಲ್ ಠಾಕೂರ್ ಇದ್ರು, ಶಾರ್ದುಲ್ ಠಾಕೂರ್ ಅವರು ವಿಕೆಟ್ ತಗೊಂತಾ ಇದ್ರು, ವಿಕೆಟ್ ತಗೊಳಕ್ಕೆ ಅವ್ರ ಕೈಲಾಗಿಲ್ಲ.
ಹ್ಞೂ
ಬಟ್ ಅವೇಶ್ ಖಾನ್ ವಿಕೆಟ್ ತಗೊಂತಾ ಇದ್ದಾರೆ. ಸೊ ಔಟ್ ಆಗ್ತಾರೆ ಟ್ವೆಂಟಿ ಸೆವೆನ್ ಏನೋ ಸಮಥಿಂಗ್ ಹೊಡೆ ಟ್ವೆಂಟಿ ಸೆವೆನ್ ಹೊಡೆದು ಔಟ್ ಆಗ್ತಾರೆ.
ಟ್ವೆಂಟಿ ಸೆವೆನ್ ಹೊಡಿತಾರೆ.
ಬಟ್ ಅದಾದಮೇಲೆ ನೆಕ್ಸ್ಟ್ ಔಟ್ ಆಗೋದು ಯಾರಪ್ಪ ಅಂತಂದರೆ ನಮ್ಮ ರಾಹುಲ್ ತ್ರಿಪಾಠಿಗೆ ದೊಡ್ಡ ನಮಸ್ಕಾರ ಗುರು.
ಅಲ್ಲೂ ಕೂಡ ಒಂದು ಚಾನ್ಸ್ ಸಿಗುತ್ತೆ ಅವ್ರಿಗೆ, ಲೈಫ್ ಸಿಗುತ್ತೆ.
ಹಾಂ, ರಾಹುಲ್ ತ್ರಿಪಾಠಿಗೆ ಚಾನ್ಸ್ ಕರೆಕ್ಟ್. ಸಾರಿ, ಇಲ್ಲಿ ಮೊದಲನೇದಾಗಿ ರಾಹುಲ್ ತ್ರಿಪಾಠಿ ಬ್ಯಾಟ್ಸ್ಮನ್ ಎಲ್ಲ ನನ್ನ ಪ್ರಕಾರ ಅಂತ ಅನ್ಕೊಂತೀನಿ. ಯಾಕಂದರೆ ಒಂದನೇದಾಗಿ ರವಿ ಬಿಷ್ಣೋಯಿಗೆ ಒಂದು ಕ್ಯಾಚ್ ಸಿಗುತ್ತೆ. ಆ್ಯಕ್ಚುಲಿ ಆ ಕ್ಯಾಚ್ನ ಮಿಸ್ ಮಾಡ್ತಾರೆ ಅಬ್ದುಲ್ ಸಮದ್ ಅವರು, ಬಟ್ ಆ ಒಂದು ಆಪರ್ಚುನಿಟಿ ಸಿಕ್ಕಿರುತ್ತೆ.
ಹೌದು,
ಅದಾದ್ಮೇಲೆ ನೆಕ್ಸ್ಟ್ ಪ್ರೆಷರ್ಗೆ ಬಿದ್ದಿದ್ದು ಯಾರಪ್ಪ ಅಂತಂದರೆ ಪಾಪ ರವಿ ರಚಿನ್ ರವೀಂದ್ರ ಅವರು. ರಚಿನ್ ರವೀಂದ್ರ ಅವರು ಈ ಮನುಷ್ಯ ಹೊಡಿತಾ ಇರೋದು ನೋಡಿ ಹೊಡಿಯೋಕೆ ಹೋಗಿ ಔಟ್ ಆಯ್ತಾರೆ. ಯಾರಿಗೆ? ಆಡಮ್ ಮ್ಯಾಕ್ರಮ್ಗೆ ವಿಕೆಟ್ ಸಿಗುತ್ತೆ ನೋಡಿ ಎಲ್ ಬಿ ಡಬ್ಲ್ಯೂ ಅಂತಂದರೆ.
ಎಲ್ ಬಿ.
ಯೋಚನೆ ಮಾಡಿ ಪಾಪ ಮನುಷ್ಯ ಎಷ್ಟು ಪ್ರೆಷರ್ಗೆ ಬಿದ್ದು ಅಂತಂದರೆ ಒಂದು ಫೋರ್ ಬಂದಿರುತ್ತೆ ಆ್ಯಕ್ಚುಲಿ ಆ ಓವರಲ್ಲಿ ಆಲ್ರೆಡಿ. ಅದು ಇವರೇ ಹೊಡೆದಿರ್ತಾರೆ, ಅವರೇನು ಹೊಡೆದಿರಲ್ಲ. ಏಳು ರನ್ ಏನೋ ಬಂದಿರುತ್ತೆ, ಸಾಕಾಗಿತ್ತು ಅಂತ ಅನಿಸ್ತು ನನ್ನ ಪ್ರಕಾರ ಆ ಓವರಲ್ಲಿ.
ಹ್ಞೂ
ಬಟ್ ಅದನ್ನು ಮತ್ತೆ ವಿಕೆಟ್ನ ತೊಗೊತಾರೆ. ವಿಕೆಟ್ ತೊಗೊಂಡ್ಮೇಲೆ ಇವ್ರು ಅಟ್ಲೀಸ್ಟ್ ಒಂದು ಚೆನ್ನಾಗಿ ಆಡ್ಬೇಕು ತಾನೆ. ಫಸ್ಟ್ ಟೈಮ್ ಇವತ್ತು ಆ್ಯಕ್ಚುಲಿ ರವೀಂದ್ರ ಜಡೇಜಾ ಅವರು ಒಂದು ಬೇಗ ಬರ್ತಾರೆ, ಒಂಚೂರು ಬೇಗ ನಡಿಯಪ್ಪ ನೋಡೋಣ ಆಗೋಣ ಒಂದು ಸ್ವಲ್ಪ ಬೇಗ ಅವ್ರನ್ನ ಕಳಿಸ್ತಾರೆ.
ಹೌದು, ಬೇಗ ಕಳಿಸ್ತಾರೆ. ಶಿವನ್ ಡೋಬೆ ಕಳಿಸೋ ಜಾಗದಲ್ಲಿ ಅವ್ರನ್ನ ಕಳಿಸ್ತಾರೆ.
ಇವನ್ ಕಮಾಲ್ ಮಾಡೋಕ್ಕಾಗಿಲ್ಲ ರವೀಂದ್ರ ಜಡೇಜಾ ಅವರು ಕೂಡ. ಬಟ್ ಫಸ್ಟ್ ಇಲ್ಲಿ ಔಟ್ ಆಗೋದು ರಾಹುಲ್ ತ್ರಿಪಾಠಿ. ಏನು ಗುರು, ನೀನು ಹಂಡ್ರೆಡ್ನೇ ಮ್ಯಾಚ್ ಆಡ್ತಾ ಇದೀಯ ನೀನು ಆ್ಯಕ್ಚುಲಿ ಸಿ ಎಸ್ ಕೆ ಪರವಾಗಿ ಭರತನಾಟ್ಯ ಮಾಡ್ತಾ ಇದ್ದೀರೋ, ಏನು ಮಾಡ್ತಾ ಇದ್ದೀರೋ ಏನು ಗುರು?
ಭರತನಾಟ್ಯಂ
ಅಟ್ಲೀಸ್ಟು ಒಂದು ಸ್ವಲ್ಪ ನಿಂತ್ಕೊಂಡು ಒಂದು ಸ್ವಲ್ಪ ಶಾರ್ಟ್ಸ್ಗಳು ಕ್ಲಿಯರ್ ಮಾಡೋಣ, ಒಂದು ಸಿಕ್ಸ್ ಹೊಡಿಯೋಣ, ಫೋರ್ ಹೊಡಿ. ಏ ಬ್ಯಾಟೇ ಬೀಸ್ತಾ ಇಲ್ಲ ನೀನು. ಬ್ಯಾಟ್ ಬೀಸಿ ಔಟ್ ಆಗೋದು ಅದೊಂದು ಅರ್ಥ ಐತೆ, ಬಟ್ ಬ್ಯಾಟ್ ಬೀಸಿರು ತರ್ಟಿ ಯಾರ್ಡ್ ಸರ್ಕಲ್ಗಿಂತ ಮುಂದೆ ಹೋಗ್ತಾ ಇಲ್ಲ ಬಾಲ್ ನಿಮ್ಮದು ಅಂತಂದರೆ ಏನು ನೀವು?
ಮೇ ಬಿ ಅದೇನೆ ನೆನ್ನೆ ಮ್ಯಾಚಲ್ಲೂ ಹೇಳಿದ್ವಿ ನಾವು, ಇಲ್ಲಿ ಆ್ಯಕ್ಚುಲಿ ಋತುರಾಜ್ ಅವರು ಏನಕ್ಕೆ ಕ್ಯಾಪ್ಟನ್ ಇದರಿಂದ ಡೌನ್ ಆಗಿದ್ದಾರೆ ಅಂತ, ಸೊ ಇದೇ ಒಂದು ರೀಸನ್ಗೋಸ್ಕರ, ಯಾರು ಚೆನ್ನಾಗಿ ಆಡ್ತಾ ಇಲ್ಲ, ಸೊ ಯಾರು ಫಾರ್ಮಲ್ಲಿ ಇಲ್ಲ, ಆ ಒಂದು ಉದ್ದೇಶಕ್ಕೋಸ್ಕರ ಅವರು ಇಟ್ಕೊಂಡಿದ್ದಾರೆ ಅಂತ ನನ್ಗನ್ಸುತ್ತೆ.
ಇದೇ ರೀಸನ್ಗೋಸ್ಕರನೇ. ಆ್ಯಕ್ಚುಲಿ ನನ್ಗೆ ಅನ್ಸಿದ್ದೇನಪ್ಪ ಅಂತಂದರೆ ಹೊಸ ಹುಡುಗರನ್ನ ಹಾಕೊಂಡು ಟ್ರೈ ಮಾಡಬೇಕು ಅಂತ ಅನ್ಸುತ್ತೆ ಸಿ ಎಸ್ ಕೆ ಅವರು. ಆ್ಯಕ್ಚುಲಿ ಮ್ಯಾಚ್ ಗೆಲ್ಲಕ್ಕಾಗಿಲ್ಲ ಅಂತಂದ್ರೂ ಬೌಲರ್ಸ್ಗಳಿದ್ದಾರೆ ಅವ್ರ ಹತ್ರ, ಬೌಲರ್ಸ್ಗಳಿಂದನೂ ಮ್ಯಾಚ್ ಗೆಲ್ಬೋದು. ಬಟ್ ಬ್ಯಾಟಿಂಗಲ್ಲಿ ಒಂದು ಇಬ್ಬರನ್ನಾರ ಕನೆಕ್ಟ್ ಆಗಬೇಕು. ಆ್ಯಂಡ್ ವಿಜಯ್ ಶಂಕರು ಮತ್ತೆ ಅಟ್ಟಾ ಫ್ಲಾಪು, ಮತ್ತೆ ರಾಹುಲ್ ತ್ರಿಪಾಠಿ ಅಟ್ಟಾ ಫ್ಲಾಪು,
ಎಸ್, ಇಲ್ಲಿ ಆ್ಯಕ್ಚುಲಿ ನಿನ್ನೆ ಆ ಒಂದು ಬಿಗ್ ಸ್ಕೋರ್ ಬರೋದ ಕಾರಣನೇ ಶಿವಮ್ ಡೋಬಿ ಅವರು ಮತ್ತು ಎಮ್ ಎಸ್ ಧೋನಿ ಅವರು.
ಎಮ್ ಎಸ್ ಧೋನಿ ಅವರು. ಅದು ಹೆಂಗಿತ್ತು ಸ್ಕೋರು ಸಿನಾರಿಯೋ ಅಂತಂದರೆ ಇವ್ರು ಓಪನಿಂಗ್ ಪಾರ್ಟ್ನರ್ಶಿಪ್ ಚೆನ್ನಾಗಿ ಕೊಟ್ಟಿರೋದ್ರಿಂದ ಮಿಡಲ್ ಆರ್ಡರ್ ಏನು ಆಡಲಿಲ್ಲ ಗುರು.
ಹ್ಞೂ
ರವೀಂದ್ರ ರವೀಂದ್ರ ಜಡೇಜಾ ಅವರು ಪಾಠ ಅವರು ವೇಸ್ಟ್ ಆಗ್ತಿದ್ದಾರೆ ಪಾಪ. ಆ್ಯಕ್ಚುಲಿ
ಹದಿನೈದು ಹದಿನಾರು ಓವರ್ ತನಕ ಫುಲ್ಲು ಒಂಥರ ಮ್ಯಾಚ್ ನೋಡೋಕ್ಕೆ ಇಂಟ್ರೆಸ್ಟ್ ಇರಲಿಲ್ಲ. ಅದಾದಮೇಲೆ ಸ್ವಲ್ಪ ಧೋನಿ ಅವ್ರು ಬಂದಮೇಲೆ ಫೋರು ಸಿಕ್ಸ್ ಹೊಡೆಯೋಕ್ಕೆ ಸ್ಟಾರ್ಟ್ ಮಾಡ್ಕೊತಾರೆ.
ಸ್ಟಾರ್ಟ್ ಆಯಿತು. ಹೌದು,
ಆವಾಗ ಹತ್ತತ್ರ ಮ್ಯಾಚ್ ಓ ಧೋನಿ ಅವ್ರು ಇವ್ರ ಕಡೆ ಸಿ ಎಸ್ ಕೆ ಕಡೆ ಹೋಗ್ತಾ ಇದೆ ಅಂತ ನಮ್ಗೆ ಅನಿಸ್ತು. ಸೊ ಒಟ್ಟಿನಲ್ಲಿ ಗೈಸ್, ಇಲ್ಲಿ ಆ್ಯಕ್ಚುಲಿ ಕೊನೆ ಓವರಲ್ಲಿ ಒಂಥರ ಥ್ರಿಲ್ಲಿಂಗ್ ಇತ್ತು ಅಂತಲೇ ಹೇಳ್ಬೋದು.
ಸಖತ್ ಥ್ರಿಲ್ಲಿಂಗ್ ಇದೆ. ಆ್ಯಕ್ಚುಲಿ ಹೇಳ್ಬೇಕು ಅಂತಂದರೆ ಧೋನಿ ಅವ್ರು ಏನಾದರೂ ನಾನು ಧೋನಿ ಅವ್ರ ಮೇಲೆ ಪ್ರೆಷರ್ ಆಗ್ತಿದ್ದಾರೆ ಗುರು ಅಂತ ಅನ್ನಿಸ್ತದೆ ಪರ್ಸ್ನಲಾಗಿ ನನಗೆ.
ಹೌದು.
ಎಲ್ಲಿ ಗುರು ಪಾಪ ಮನುಷ್ಯ ಏನು ಒಬ್ಬನೇ ಬಂದು ಹೊಡಿಬೇಕು ಅಂತಂದರೆ ಎಲ್ಲಿಂದ ಹೊಡಿತಾರೆ ಅವ್ರ ತಾನೇ. ಆ್ಯಂಡ್ ಪರವಾಗಿಲ್ಲ, ಅಟ್ಲೀಸ್ಟ್ ಹೇಳ್ಬೇಕು ಅಂತಂದರೆ ಓಪನಿಂಗ್ ಪಾರ್ಟ್ನರ್ಶಿಪ್ ಬಂದಿದ್ದರಿಂದ ಮಿಡಲ್ ಆರ್ಡರ್ ಸ್ವಲ್ಪ ಕೊಲ್ಯಾಪ್ಸ್ ಆಯಿತು.
ಹ್ಞೂ
ಆ್ಯಂಡ್ ವಿಜಯ್ ಶಂಕರ್ನ ನಾನು ಪದೇ ಪದೇ ಹೇಳ್ತಾ ಇದ್ದೀನಿ, ವಿಜಯ್ ಶಂಕರ್ ನಿಮಗೆ ಟಿ ಟ್ವೆಂಟಿ ಬ್ಯಾಟರ್ ಎಲ್ಲ ಅವ್ರನ್ನ ಹಾಕೊಳ್ಳೋದು ವೇಸ್ಟು. ಅದ್ರ ಜೊತೆಗೆ ಟಿ ಟ್ವೆಂಟಿಲಿ ಅಂತಂದರೆ ರಾಹುಲ್ ತ್ರಿಪಾಠಿ ನನಗೆ ಅರ್ಥ ಆಗ್ತಾ ಇಲ್ಲ ಗುರು, ಇಬ್ಬರು ಒಳ್ಳೆ ಬ್ಯಾಟ್ಸ್ಮನ್ಸ್ಗಳೇ. ಒಂದು ಎರಡು ವರ್ಷದಿಂದ ಪರ್ಫಾರ್ಮೆನ್ಸ್ ನೋಡ್ತಾ ಇದ್ದಾರೆ, ಒಂದು ಮಿ ಅಟ್ಲೀಸ್ಟ್ ನಾನು ಹೇಳ್ತಾರೆ ಪೀಕ್ ಪರ್ಫಾರ್ಮೆನ್ಸ್ ಐತೆ ಅಂತ ಹೇಳ್ತಾ ಇಲ್ಲ, ಹೊಡಿತಾರೆ ಗುರು ತರ್ಟಿ ಫಾರ್ಟಿ ಫಿಫ್ಟಿ ರನ್ಸ್ ಹೊಡೆಯುವಂಥ ಕೆಪಬಿಲಿಟಿ ಇರೋಂಥ ಪ್ಲೇಯರ್ಸ್ಗಳು ಟಿ ಟ್ವೆಂಟಿಲಿ ಅಷ್ಟೇ ಸಾಕು, ಕೇಮಿಯೋ ಅನ್ನೋದು ಸಾಕು. ಈಗ ಅಜಿಂಕ್ಯ ರಹಾನೆ ಯಾವ ರೀತಿ ಬಂದ್ಬಿಟ್ಟು ಟ್ವೆಂಟಿ ಬಾಲ್ಸ್ಗೆ ತರ್ಟಿ ಸೆವೆನ್ ಫಾರ್ಟಿ ರನ್ಸ್ ಹೊಡಿತಿದ್ರು, ಅದೇ ರೀತಿ ಸಾಕು. ಮೂರು ಓವರ್ಗೆ ಒಂದು ನಲ್ವತ್ತು ರನ್ ಪುಷ್ ಮಾಡ್ಕೊಡಿ ನೀವು, ಮಿಕ್ಕಿದ್ದೆಲ್ಲ ಬಂದ್ಬಿಟ್ಟು ಯಾರೋ ಫಿನಿಷರ್ ಬಂದು ನೋಡ್ಕೊತಾರೆ ಅಂತ. ಬಟ್ ಅದನ್ನು ಮಾಡೋಕೆ ಅವರು ಪ್ರಯತ್ನನೇ ಪಡ್ತಾ ಇಲ್ಲ. ಸೊ ಕಂಪ್ಲೀಟ್ಲಿ ಫೇಲ್ಯೂರ್ ಆಗ್ತಾ ಇದ್ದಾರೆ.
ಹ್ಞೂ
ನಿನ್ನೆ ಕಂ ಬ್ಯಾಕ್ ಟು ಬ್ಯಾಕ್ ವಿಕೆಟ್ಸ್ಗಳು ಬಿದ್ದಿದ್ದರೆ ಆ್ಯಕ್ಚುಲಿ ಪ್ರೆಷರಿಗೆ ಬಿದ್ದಿದ್ದು. ಸೊ ನಾನು ಅಂದ್ಕೊಂಡಿದ್ದೆ ಮ್ಯಾಚ್ ಕಂಪ್ಲೀಟಾಗಿ ಎಲ್ಲೇ ಲಕ್ನೋದ್ರು ವಾಪಸ್ ಎಳೆದ್ರು ಅಂತ. ಬಟ್ ಅಲ್ಲಿ ಧೋನಿ ಅವರು ಒಂದು ಕಮಾಲ್ ಮಾಡಿದ್ರು. ಧೋನಿ ಮತ್ತೆ ಯೋಚನೆ ಮಾಡಿದ್ರು ಯಾಕಪ್ಪ.
ಆ್ಯಕ್ಚುಲಿ ವಿನ್ನಿಂಗ್ ಶಾಟು ಶಿವಮ್ ಡೋಬೆ ಅವ್ರು ಹೊಡಿತಾರೆ, ಮೂರು ರನ್ ಬೇಕಾಗಿರುತ್ತೆ, ಫೋರ್ ಹೊಡ್ಬಿಡ್ತಾರೆ.
ಆಮೇಲೆ ಇದನ್ನು ಸಿ ಎಸ್ ಕೆ ಅವರು ಆ್ಯಕ್ಚುಲಿ ಏನಾರ ಮತ್ತೆ ನನಗೆ ಯಾಕೆ ನೀನು ಧೋನಿ ಅವರು ಕೊಟ್ಟಿಲ್ಲ ಅಂತಂದರೆ ನಿಮ್ಮಷ್ಟು ಮುಟ್ಟಾಳ್ರು ಇನ್ನೊಬ್ರಿಲ್ಲ, ಅಷ್ಟು ಮ್ಯಾಚ್ಗೆಲ್ಲ.
ಹೌದು, ಹೆಂಗೋ ಮ್ಯಾಚ್ ಐದು ಮ್ಯಾಚ್ ಆದಮೇಲೆ ಆರನೇ ಮ್ಯಾಚ್ ಗೆದ್ದಿದ್ರೆ ಖುಷಿ ಪಡಿ.
ಹೌದು,
ಸೊ ಇದರಲ್ಲೇ ಹೇಳ್ಬೇಕು ಅಂತಂದರೆ ಮತ್ತೆ ಏನಾದ್ರು ಹಂಗೆ ತಕ್ಕೊಂಡು ತಕ್ಕೊಂಡು ನೀವು ಅವರೇ ವಿನ್ ಮಾಡಬೇಕು ಅಂತ ಅಂದರೆ ಆಗಲ್ಲ ಇಲ್ಲಿ.
ಹೋಗಿರೋದು ಮ್ಯಾಚ್. ಆ್ಯಂಡ್ ಇನ್ನೊಂದೇನಪ್ಪ ಅಂದರೆ ಧೋನಿಗೆ ಹೆವಿ ಫ್ಯಾನ್ಸ್ ಇದ್ದಾರೆ ಗುರು. ನಿನ್ನೆ ಕಂಪ್ಲೀಟ್ ಹಂಗೆ ಅರ್ಥ ಆಗಿದೆ ಏನಂತಂದರೆ
ಹ್ಞೂ ಅರ್ಧ ಫುಲ್ ಎಲ್ಲ ಎಲ್ಲೋನೇ ಕಾಣಿಸ್ತಾ ಇದೆ ಆ ಸ್ಟೇಡಿಯಂ ಫುಲ್ಲು.
ಸಿಕ್ಸ್ಟಿ ಪರ್ಸೆಂಟ್ ಎಲ್ಲೋನೇ ಇತ್ತು ಗುರು. Actually forty percent may be ಲಕ್ನೋದವ್ರು ಇತ್ತು, ಸಿಕ್ಸ್ಟಿ ಪರ್ಸೆಂಟ್ ಎಲ್ಲೋನೇ ಕಾಣಿಸ್ತಾ ಇತ್ತು.
ಹ್ಞೂ
ಆ್ಯಂಡ್ ಮೋರ್ ಓವರ್ ಧೋನಿ ಬಂದರೆ ಎಂಥ ವಿಷುಲ್ಸು ಸೌಂಡ್ಸು ಬರುತ್ತೆ ಅಂತಂದರೆ ಆ ಮನುಷ್ಯ ಏನೋ ಒಂದು ಸಾಧನೆ ಮಾಡಿರೋದ್ರಿಂದನೇ ಈ ಥರ ಬರುತ್ತೆ.
ಹ್ಞೂ
ಬಟ್ ಎಲ್ಲೋ ಒಂದು ಕಡೆ Dhoni C S K team ನೋಡ್ತಾರೆ, ನನಗೆ ಲಿಟ್ರಲಿ ಬೇಜಾರಾಗುತ್ತೆ. ಓಕೆ, ಫಸ್ಟ್ ಗೆಲುವು ಗುರು, ಕ್ಯಾಪ್ಟನ್ಸಿ ತೊಗೊಂಡ್ಮೇಲೆ ಖುಷಿ ಪಡೋಣ. ಆ್ಯಂಡ್ ಒಳ್ಳೆ ಮ್ಯಾಚ್ ಇತ್ತು ನಿನ್ನೆ.
ಎಸ್,
ಒಳ್ಳೆ ಮ್ಯಾಚ್ ಇತ್ತು ಅಂತಂದರೆ ಕಂಪ್ಲೀಟ್ಲಿ ಬೋರ್ ಇತ್ತು. ಬಟ್ ಎಲ್ಲೋ ಒಂದು ಕಡೆ ಲಾಸ್ಟ್ ಒಂದು ಎರಡು ಮೂರು ಓವರಲ್ಲಿ ಮ್ಯಾಚು ಕಂಪ್ಲೀಟ್ ಥ್ರಿಲ್ಲರ್ ಅಂತ ಅನ್ನಿಸ್ತು ನನಗೆ
ಲಾಸ್ಟ್ ಒಟ್ಟಿನಲ್ಲಿ ಗೈಸ್ ನಮ್ಮ ಪ್ರೆಡಿಕ್ಷನ್ ನಾವು ಹೇಳಿದ್ವಿ, ಇವ್ನು ಹೇಳಿದ್ದು C S K win ಆಗುತ್ತೆ, ನಾನು ಎಲ್ ಎಸ್ ಜಿ ವಿನ್ ಆಗುತ್ತೆ ಅಂತ.
C S K.
ಸೊ ಅಲ್ಲೇ ಎಲ್ಲೋ ಕೊನೆ ಮೂಮೆಂಟಲ್ಲಿ ಸ್ವಲ್ಪ ಸೋತ್ರು ಅಂತಲೇ ಹೇಳ್ಬೋದು ಎಲ್ ಎಸ್ ಜಿ ಅವರು.
ಇಲ್ಲ, ನನಗೊಂದು ಒಂದಿತ್ತು ಕಮ್ಬ್ಯಾಕ್ ಮಾಡ್ಸೇ ಮಾಡಿಸ್ತೀನಿ.
ಇನ್ನೂ ಮೂರು ಬಾಲ್ ಇರೋಂಗೆ ಮ್ಯಾಚ್ ಮುಗಿಸ್ತಾರೆ.
ಯಾಕಂದರೆ ಈಗ ಏನು ಗುರು, ಮುಂಬೈ ಕಮ್ಬ್ಯಾಕ್ ಮಾಡೈತೆ, ಹೈದರಾಬಾದ್ ಕಮ್ಬ್ಯಾಕ್ ಮಾಡೈತೆ, L S C S K comeback ಮಾಡಿಲ್ಲ ಅಂದರೆ ಹೆಂಗೆ? ಅದು ಐದು ಸತಿ ಟ್ರೋಫಿ ಗೆದ್ದವರು.
ಹೌದು.
ಅದಕ್ಕೋಸ್ಕರ ಒಂದು ಹಂಡ್ರೆಡ್ ಪರ್ಸೆಂಟ್ ಬಿಲೀಫ್ ಇತ್ತು. ಆ್ಯಂಡ್ ಇವತ್ತಿನ ಮ್ಯಾಚ್ ಬಗ್ಗೆ ಕೂಡ ಪ್ರೆಡಿಕ್ಟ್ ಮಾ ಪ್ರೆಡಿಕ್ಷನ್ ಸಿಗುತ್ತೆ ಗೈಸ್, ಆಮೇಲೆ ವೀಡಿಯೋ ಬರುತ್ತೆ. ಸೊ ಮೊದಲನೇದಾಗಿ ಈ ವಿಡಿಯೋ ಬಗ್ಗೆ ಏನು ಅನ್ನಿಸ್ತು ಆ್ಯಂಡ್ ನಿನ್ನೆ ಮ್ಯಾಚ್ ಬಗ್ಗೆ ಏನು ಅನ್ನಿಸ್ತು ಕಮೆಂಟ್ ಮಾಡಿ ತಿಳಿಸಿ ನೋಡೋಣ.
ಆ್ಯಂಡ್ ಇನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಮುಂದಿನ ನೋಡೋದಿಲ್ಲ, ಅಲ್ಲಿ ತನಕ ಬಾಯ್.